ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರಿಗೆ ನಮಸ್ಕಾರ. ಓಕೆ, ಈಗ ಬಂದು ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ, ತೋಟ ಕಡೆ ಬಂದೆ. ಮುಂಜಾನೆ ವ್ಲಾಗ್ ಮಾಡೋದೇ ಒಂಥರ ಖುಷಿ ಕಣ್ರಿ. ಯಾಕಂತ ಹೇಳಿದ್ರೆ ಪಕ್ಷಿಗಳ ಒಂದು ಚಿಲಿಪಿಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಒಂದು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಮಾಡೋಕ್ಕೆ ನಮಗೂ ಕೂಡ ಖುಷಿ. ಅದಾದಮೇಲೆ ಗಾಳಿ ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಸಾಕು, ಸಿಕ್ಕಾಪಟ್ಟೆ ಒಂದು ಗಾಳಿ ಬೀಸುತ್ತೆ. ಆ ಒಂದು ಗಾಳಿನಲ್ಲೋ ವ್ಲಾಗ್ ಮಾಡೋಕ್ಕೆ ಒಂಥರ ಬೇಜಾರು. ಈ ರೀತಿಯಾಗಿ ಸೈಲೆಂಟಾಗಿದ್ದರೆ ನಾವು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾಕಂತೇಳಿದ್ರೆ ನಾವು ಮಾತಾಡೋ ಒಂದು ವಾಯ್ಸು ತುಂಬ ಚೆನ್ನಾಗಿ ನಿಮಗೆ ಕೇಳಿಸುತ್ತೆ, ಹಾಗಾಗಿ ಡಿಸ್ಟರ್ಬ್ ಆಗೋದಿಲ್ಲ. ಗಾಳಿ ಜಾಸ್ತಿ ಇದ್ದರೆ ನಿಮಗೂ ಕೂಡ ಡಿಸ್ಟರ್ಬ್ ಆಗುತ್ತೆ. ನಾವು ಕೂಡ ಮಾಡೋಕ್ಕೆ ನಮಗೂ ಕೂಡ ಒಂಥರ ಬೇಜಾರು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಒಂದು ಮುಂಜಾನೆ ವ್ಲಾಗ್ ವ್ಲಾಗ್ ಮಾಡೋಕೆ ಒಂದು ಮಜಾನೇ ಬೇರೆ ಕಣ್ರಿ. ಓಕೆ, ಬನ್ನಿ ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟೊಂದು ಶೇ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಏನಪ್ಪ ಕೆಲಸ ಅಂದರೆ, ನಮ್ಮ ಹಾಗಲ ಗಿಡ ಹಾಗಲ ಗಿಡ ಮತ್ತು ತೊಂಡೆ ಗಿಡ ಇದೆಯಲ್ಲ, ಅದರಲ್ಲಿ ಬಂದು ಪಿ ಯು ಸಿ ಪೈಪ್ ಹತ್ರ ಈ ಡ್ರಿಪ್ ವೈರ್ದು ಲಬ್ಬರ್ಗಳು ಕಿತ್ಕೊಂಡು ಹೋಗ್ಬಿಟ್ಟಿದ್ದಾವೆ. ನೀರೆಲ್ಲ ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಾಯಿದೆ. ಇವತ್ತು ಅದನ್ನು ರೆಡಿ ಮಾಡೋಕೆ ಹೋಗ್ತಾ ಇದ್ದೀನಿ. ಮಿಷಿ ಮನೆಗೆ ಫಸ್ಟ್ ಹೋಗ್ಬೇಕು, ಯಾಕಂತ ಹೇಳಿದ್ರೆ ಹೊರವಾರಿ ಎತ್ಕೊಂಡು ಬರಬೇಕು. ಅದಕ್ಕಾಗಿ ಇವಾಗ ಫಸ್ಟು ಮಿಷಿ ಮನೆಗೆ ಹೊರಡೋಣ ಬನ್ನಿ. ಓಕೆ, ಇವಾಗ ಮಿಷಿ ಮನೆಗೆ ಬಂದೆ. ನಮಗೋಸ್ಕರ ಮೊದಲೇ ಬಾಗಿಲು ತೆಗ್ದಿದ್ದಾರೆ. ರಾತ್ರಿ ಒಂದು ದೇವಳೇನು ತೆಗೆದ್ಬಿಡೋದು ಒಂದು ಗೊತ್ತಿಲ್ಲ, ಅಥವಾ ನಾವೇ ಬಾಗಿಲಾಗ್ತೀರಾ ಹೋದ್ರ ಗೊತ್ತಿಲ್ಲ. ಓಕೆ, ಹೊರವಾರಿ ಎಲ್ಲಪ್ಪ ಬಿಸಾಕಿದ್ದೀರಿ, ಇಲ್ಲೇ ಇದೆ, ಹುಡ್ಕಬೇಕು. ಓಕೆ, ಈ ಹೊರವಾರಿ ಚೆನ್ನಾಗಿಲ್ಲ, ಇನ್ನೊಂದು ವಾರ ಎತ್ಕೊಳ್ಳೋಣ. ಓಕೆ, ಹೊರವಾರಿ ಏನೋ ಸಿಕ್ತು, ಇನ್ನು ಅಲ್ಲಿ ಹೋಗಿ ತೋಡಬೇಕು. ಬನ್ನಿ ಹೋಗಿ ತೋಡೋಣ. ಓಕೆ ಫ್ರೆಂಡ್ಸ್, ಹೊರವಾರಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಪೈಪುಗಳಿರುತ್ತಲ್ವಾ ನೋಡಿ, ಇಲ್ಲಿ ಪೈಪ್ ಕಾಣಿಸ್ತಾ ಇದೆಯಲ್ಲ, ಈ ಥರ ಒಂದು ಪೈಪ್ಗಳು ಹಾಕಿರೋ ಜಾಗದಲ್ಲಿ ಪಿ ಯು ಸಿ ಪೈಪ್ಗೆ ನಾವು ಕಲೆಕ್ಷನ್ ಕೊಟ್ಟಿರ್ತೀವಿ. ಅದಕ್ಕೆ ಲಬ್ಬರ್ ಹಾಕಿರ್ತೀವಿ. ಆ ಲಬ್ಬರ್ ಬಂದು ನೀರು ಓಡಿ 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 ಆ ಲಬ್ಬರು ಕೂಡ ಮುಗ್ಗೋಗಿರುತ್ತೆ, ಸೌದೋಗಿರುತ್ತೆ. ಹಾಗಾಗಿ ಅಲ್ಲಿ ಲೀಕೇಜ್ ಜಾಸ್ತಿ ಆಗ್ತಾ ಇರುತ್ತೆ. ಇವತ್ತು ಅದನ್ನು ರೆಡಿ ಮಾಡಬೇಕು ಅಂತ ಹೊರಡ್ತಾ ಇದ್ದೀನಿ. ಅಂದರೆ ಹೊರಹೊರನೆ ಎತ್ಕೊಂಡು ಇವಾಗ ಅದನ್ನು ತೋಡಬೇಕು. ಸುಮಾರು ಒಂದು ಮೂರು ಜಾಗದಲ್ಲಿ ಸಿಕ್ಕಾಪಟ್ಟೆ ನೀರು ವೇಸ್ಟ್ ಆಗ್ತಾ ಇದೆ ಕಣ್ರಿ. ಅದಕ್ಕೋಸ್ಕರ ಈಗ ಬಂದು ಆ ಲಬ್ಬರ್ ಹಾಕೋಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ.
ಅಂಟೆಲ್ಲ ಪರವಾಗಿಲ್ಲ, ತುಂಬ ಚೆನ್ನಾಗಿ ತೇರ್ಗಡೆ ಆಗ್ತಾ ಇದೆ. ಹಾಗಲಕಾಯಿ ನಾರು ಮೇಲೆ ಡ್ರಿಪ್ ಕೆಲಸ ಎಷ್ಟು ಬೇಕಾದರೂ ನಾವು ಮಾಡ್ಬೋದು. ಆದರೆ ಈ ಭೂಮಿನಲ್ಲಿ ಹಾಕಿರ್ತೀವಿ ಪೈಪುಗಳು, ಈ ರೀತಿಯಾಗಿ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಅದನ್ನು ತೋಡಬೇಕು, ಲಬ್ಬರ್ ಹಾಕಬೇಕು, ಸಿಕ್ಕಾಪಟ್ಟೆ ಒಂದು ಪಜೀತಿ ಕೆಲಸದ್ದು ಇವತ್ತು. ಓಕೆ, ನೀರಂತೂ ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಾರೆ, ಅದಂತೂ ನೋಡೋಕ್ಕಾಗ್ತಿಲ್ಲ. ಹಾಗಾಗಿ ಮಾಡೋಣ ಬನ್ನಿ. ಯಾವುದಪ್ಪ ಪೈಪು? ಇಲ್ಲಿ ಯಾವುದೋ ಇತ್ತು. ಓಕೆ, ಇದೆ ಆ ಒಂದು ಪೈಪು. ನೋಡ್ಕೊಳ್ಳಿ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ಒಂದು ಪೈಪು ಅಂದರೆ. ಇನ್ನೆರಡು ಗಟ್ಟಿಗೆ ಐತಲ್ಲ, ಇದಾ ಬೇರೆದಾ ಒಂದು ಗೊತ್ತಾಗ್ತಾ ಇಲ್ಲಲ್ಲಪ್ಪೋ. ಯಾಕೆ ಪೈಪೆ ಅನ್ನೋದೇ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಮೋಸ್ಟ್ಲಿ ಅದಿರಬೇಕಾ ಇದಿರಬೇಕಾ ಯಾವುದನ್ನೋದೇ ಗೊತ್ತಾಗ್ತಾ ಇಲ್ಲಿ. ನೀರು ಅಲ್ಲಿಂದ ಇಲ್ಲಿ ಗಂಟ ಎಗರ್ತೈತಾ? ಯಾವುದಪ್ಪ ಪೈಪು ಎಲ್ಲ ಗಟ್ಟಿಗೆ ಅವೆಲ್ಲೋ. ಏನು ಎಡವಟ್ಟಿದು ಬೆಳ್ ಬೆಳಗ್ಗೆ. ಯಾವ ಪೈಪೆ ಅನ್ನೋದೇ ಕನ್ಫ್ಯೂಷನ್ ಆಗ್ತೈತಲ್ವಾ. ಮೋಸ್ಟ್ಲಿ ಇದೇ ಇರಬೇಕು ಅನಿಸುತ್ತೆ. ಇಷ್ಟು ನೀರು ಹೋಗ್ತಾ ಇದೆ ಅಂದರೆ ಇದೇ ಇರಬೇಕು ಬಹುಶಃ. ಓಕೆ ಫ್ರೆಂಡ್ಸ್, ನೋಡಿ ಲಬ್ಬರ್ಗಳೆಲ್ಲ ಆಲ್ಮೋಸ್ಟ್ ಹೊಲ್ಟೋಗೈತೆ. ಇವಾಗ ಇದನ್ನು ತೋಡಬೇಕು, ಜಾಯಿಂಟ್ ಹಾಕಬೇಕು, ಸಿಕ್ಕಾಪಟ್ಟೆ ಕೆಲಸ ಇದೆ. ಓಕೆ, ಈ ಕೆಲಸ ಎಲ್ಲ ಮುಗಿಸಿ ಮತ್ತೆ ಸಿಗ್ತೀನಿ. ನೋಡಿ ವಾರ ವಾರಿ ಈ ರೀತಿ ತೋಡೋದಕ್ಕೆ ಎತ್ಕೊಂಡು ಬಂದಿದ್ದು.
ಓಕೆ ಫ್ರೆಂಡ್ಸ್, ಈ ಹೋಲುಗಳು ಕಾಣಿಸ್ತಾ ಇದೆಯಲ್ಲ, ಈ ಒಂದು ಹೋಲುಗಳಿಗೆ ಈ ರೀತಿಯಾಗಿ ಲಬ್ಬರ್ ಹಾಕಬೇಕು. ಇಷ್ಟೆಲ್ಲ ತೋಡು ಮಾಡ್ಕೊಂಡಿದ್ದಾಯಿತು. ಸುಮಾರು ಹನ್ನೆರಡು ಲಬ್ಬರೇನೋ ಹೋಗಿದೆ. ಹನ್ನೆರಡು ಜಾಗದಲ್ಲಿ ಇದೇ ರೀತಿಯಾಗಿ ತೋಡಿ ಹಾಕಿ ಹಾಕ್ಕೊಳ್ತಾ ಬಂದಿದ್ದೀನಿ. ಓಕೆ, ಈ ರೀತಿಯಾಗಿ ಹಾಕಬೇಕು. ಓಕೆ, ಹಾಕಿದ್ದಾಯಿತು. ಈಗ ಬಂದು ಈ ಥರ ಪೈಪುಗಳನ್ನ ಕುಚ್ಚಬೇಕು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ನಮ್ಮ ರೋಟೀನ್ ಹೇಗಿತ್ತು ಅಂತ. ಅಂದರೆ ಲಬ್ಬರ್ಗಳೆಲ್ಲ ಅದು ಸುಮಾರು ಹಾಕಿ ಆ ಲಬ್ಬರ್ಗಳು ಮೊದಲು ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿದೆ, ಇಲ್ಲಿವರೆಗೂ ಕೂಡ ಕಾಲ ಬಂದಿದ್ದಾವೆ. ಆದರೆ ಇವಾಗ ಕಾಲ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನೀರು ಓಡಿ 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 ಲಬ್ಬರ್ಗಳೆಲ್ಲ ಸೌದೋಗಿ ಎಲ್ಲಂದ್ರಲ್ಲಿ ಮುಗ್ಗೋಗಿ ಏನೋ ಒಂದು ಅಧೋಗತಿ ಆಗ್ಬಿಟ್ಟಿದ್ದಾವೆ ಲಬ್ಬರ್ಗಳೆಲ್ಲ ಆಲ್ಮೋಸ್ಟ್ ಆಲು. ಓಕೆ, ಅದನ್ನೆಲ್ಲ ಯಾವ್ಯಾವ ಹೋಗುತ್ತೋ ಯಾವ್ಯಾವ ನೀರು ಲೀಕೇಜ್ ಆಗುತ್ತೋ ಅದನ್ನು ಕಿತ್ತು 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 ಹಾಕೊತಾ ಇದ್ದೀನಿ. ಎಲ್ಲ ಒಂದೇ ಸರಿ ಮಾಡಿದ್ರೆ ಚೆನ್ನಾಗಿತ್ತು, ಆದರೆ ಮಾಡೋದಕ್ಕೆ ಅಷ್ಟು ಬಿಡುವಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಟೈಮ್ ಹಿಡಿಸುತ್ತೆ ಅದಕ್ಕೆ. ಯಾಕಂದರೆ ತೋಡಬೇಕು, ಮತ್ತು ಲಬ್ಬರ್ ಹಾಕಬೇಕು, ಮತ್ತು ಜೈಂಟ್ ಹಾಕಬೇಕು, ಸಿಕ್ಕಾಪಟ್ಟೆ ಒಂದು ಕಷ್ಟದ ವಿಷಯ. ಹಾಗಾಗಿ ಯಾವ್ದ್ಯಾವ್ದು ಕಿತ್ಕೊಂಡು ಹೋಗುತ್ತೋ ಅದನ್ನು ರೆಡಿ ಮಾಡ್ಕೊಂಡ್ರೆ ಆಯಿತು. ಸದ್ಯಕ್ಕೆ ಇವಾಗ ಒಂದು ಹನ್ನೆರಡು ಬಿಲ್ಲಡ್ ಹೋಗಿದೆ, ನಮ್ಮ ಲಬ್ಬರ್ಗಳು ಹೋಗಿದ್ದಾವೆ. ಇನ್ನು ಮುಂದೆ ಮುಂದಕ್ಕೆ ಯಾವ್ದ್ಯಾವ್ದು ಲಬ್ಬರ್ಗಳು ಹೋಗುತ್ತೋ ಅದನ್ನೆಲ್ಲ ಹಾಕೊಂಡು ಹೋಗೋಣ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಮ್ಮ ತೋಟ ಕೆಲಸ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾ ಇರ್ತೀನಿ. ಡೈಲಿ ಪ್ರತಿದಿನ ಕೂಡ Venky's Village Life YouTube ಚಾನಲಲ್ಲಿ ಪ್ರತಿದಿನ ಕೂಡ ವಿಡಿಯೋ ಅಪ್ಲೋಡ್ ಆಗುತ್ತೆ. ಪ್ರತಿಯೊಂದು ಕೂಡ ನೋಡಿ, ಸಪೋರ್ಟ್ ಮಾಡಿ, ಎಂಜಾಯ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಮುಂದಿನ ನೋಡಿನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ದಿರಿ. Take care, bye friends.